Hello everyone, welcome back to my channel Sam Tutors. If you are new to my channel, please subscribe and hit the bell icon to never miss any updates.
ಇಂದು ನಾವು ದ್ವಿತೀಯ ಭಾಷೆ ಕನ್ನಡ ಘಟಕ ಪರೀಕ್ಷೆ 2 ಬೋಧಿ ವೃಕ್ಷದ ಹಾಡು LBA lesson base assessment ಪಾಠ ಆಧಾರಿತ ಮೌಲ್ಯಾಂಕನ ಘಟಕ ಪರೀಕ್ಷೆಯಲ್ಲಿ ಯಾವೆಲ್ಲ ಪ್ರಶ್ನೆಗಳನ್ನು ನಾವೆಲ್ಲ ಕೇಳ್ಬೋದು ಅಂತ ನಾವಿಲ್ಲಿ ನೋಡ್ಕೊಳ್ಳೋಣ. ಘಟಕ ಪರೀಕ್ಷೆ 2ರ ಪ್ರಶ್ನೆ ಪತ್ರಿಕೆ, ಅಂಕಗಳು 25. ತರಗತಿ 10ನೇ ತರಗತಿ, ದ್ವಿತೀಯ ಭಾಷೆ ಕನ್ನಡ. ಫಸ್ಟ್ ಮೇನ್, ಈ ಕೆಳಗಿನ ಪ್ರಶ್ನೆಗಳಿಗೆ ಸೂಕ್ತ ಆಯ್ಕೆಯೊಂದಿಗೆ ಉತ್ತರಿಸಿ. ನೋಡಿ, 2 ಪ್ರಶ್ನೆಯನ್ನು ಇಲ್ಲಿ ಕೇಳಲಾಗಿದೆ, ತಲಾ ಒಂದೊಂದು ಅಂಕಕ್ಕೆ 2 ಅಂಕದ ಪ್ರಶ್ನೆಯಾಗಿದೆ. ಫಸ್ಟ್ ಕ್ವಶನ್, ಮೂಡಣ ಪದದ ಅರ್ಥ. ಆಪ್ಷನ್ಸ್ ಎ ಪೂರ್ವ, ಬಿ ಪಶ್ಚಿಮ, ಸಿ ಉತ್ತರ, ಡಿ ದಕ್ಷಿಣ. ನೆಕ್ಸ್ಟ್ ಸೆಕೆಂಡ್ ಕ್ವಶನ್, ಜನ್ಮ ಪದದ ತದ್ಭವ ರೂಪ. ಆಪ್ಷನ್ಸ್ ಎ ಮರಣ, ಬಿ ಜಣುಮ, ಸಿ ಜನುಮ, ಡಿ ಜನನ. ಸೆಕೆಂಡ್ ಮೇನ್, ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ನೋಡಿ, 4 ಪ್ರಶ್ನೆಯನ್ನು ಇಲ್ಲಿ ಕೇಳಲಾಗಿದೆ, 1 ಅಂಕಕ್ಕೆ, ಟೋಟಲ್ 4 ಮಾರ್ಕ್ಸ್. ಥರ್ಡ್ ಕ್ವಶನ್, ಸಿದ್ಧಾರ್ಥ ಬುದ್ಧನಾದ ಪರಿಯನ್ನು ಕವಿ ಎಂತಹ ಕಥೆಯೆಂದು ಬಣ್ಣಿಸಿದ್ದಾರೆ? ಫೋರ್ತ್ ಕ್ವಶನ್, ಸಿದ್ಧಾರ್ಥನು ಕಾಡಿನಿಂದ ನಾಡಿನತ್ತ ಏಕೆ ಹೊರಟನು? ಫಿಫ್ತ್ ಕ್ವಶನ್, ಸಿದ್ಧಾರ್ಥ ಯಾರ ಹಾಗೂ ಯಾವುದರ ಮೋಹವನ್ನು ತೊರೆದನು? ಸಿಕ್ಸ್ತ್ ಕ್ವಶನ್, ಆರನೆಯ ಪ್ರಶ್ನೆ, ಬುದ್ಧನು ಅರಿತುಕೊಂಡ ಬದುಕಿನ ಸತ್ಯವೇನು? ಥರ್ಡ್ ಮೇನಲ್ಲಿ 3-4 ವಾಕ್ಯದ ಪ್ರಶ್ನೆಗಳನ್ನು ನಾವಿಲ್ಲಿ ಕೇಳಬಹುದು. ನೋಡಿ, 2 ಪ್ರಶ್ನೆಗಳನ್ನು ಇಲ್ಲಿ ಕೇಳಲಾಗಿದೆ, ತಲಾ 2-2 ಅಂಕಕ್ಕೆ, ಒಟ್ಟು 4 ಅಂಕದ ಪ್ರಶ್ನೆಗಳು. ಥರ್ಡ್ ಮೇನಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ ತಲಾ 3-4 ವಾಕ್ಯಗಳಲ್ಲಿ ಉತ್ತರಿಸಿ. ಸೆವೆಂತ್ ಕ್ವಶನ್, ಸಿದ್ಧಾರ್ಥನಿಗೆ ನಾಡಿನ ಅರ್ಥ ತಿಳಿದ ಸಂದರ್ಭವನ್ನು ಕವಿ ಏನೆಂದು ಬಣ್ಣಿಸಿದ್ದಾರೆ? ಏಯ್ತ್ ಕ್ವಶನ್, ಸಿದ್ಧಾರ್ಥ ಬುದ್ಧನಾದ ಸಂದರ್ಭದಲ್ಲಿ ಕಾಡಿನ ತುಂಬ ಪ್ರೀತಿ ಹೇಗೆ ತುಂಬಿಕೊಂಡಿತು? ಫೋರ್ತ್ ಮೇನ್, ಸಂದರ್ಭದೊಡನೆ ವಿವರಿಸಿ. ನೋಡಿ, ಸಂದರ್ಭದ ಪ್ರಶ್ನೆಯನ್ನು ನಾವಿಲ್ಲಿ 2 ಕೇಳಲಾಗಿದೆ ಪ್ರಶ್ನೆಗಳನ್ನು 3 ಅಂಕಕ್ಕೆ, 2 ಪ್ರಶ್ನೆ 3 ಅಂಕಕ್ಕೆ, ಟೋಟಲ್ ಆಗಿ 6 ಮಾರ್ಕ್ಸ್. ನೆಕ್ಸ್ಟ್, ನೈನ್ತ್ ಕ್ವಶನ್, ಕಾಡ ತುಂಬ ಪ್ರೀತಿ ಹೊಳೆಯು ಕೋಡಿಯಂತೆ ಹರಿಯಿತು. ನೋಡಿ, ಸಂದರ್ಭದ ಪ್ರಶ್ನೆಯಾಗಿದೆ. 10ನೆಯ ಪ್ರಶ್ನೆ, 10th question, ಗೊತ್ತು ಗುರಿಯೂ ಇಲ್ಲದಂತೆ ಕತ್ತಲಲ್ಲಿ ನಡೆದನು. Next fifth question, fifth main, ಈ ಕೆಳಗೆ ನೀಡಿರುವ ಸಾಹಿತಿಯ ಸ್ಥಳ, ಕಾಲ ಮತ್ತು ಕೃತಿಗಳನ್ನು ವಾಕ್ಯ ರೂಪದಲ್ಲಿ ಬರೆಯಿರಿ. ನೋಡಿ, ಕವಿ ಪರಿಚಯವನ್ನು ಇಲ್ಲಿ ಕೇಳಲಾಗಿದೆ 3 ಅಂಕಕ್ಕೆ. ಒಂದು ಕವಿ ಪರಿಚಯವನ್ನು ನೀವಿಲ್ಲಿ ಕೇಳಲಾಗಿದೆ 3 ಅಂಕಕ್ಕೆ. 11th question, doctor Basavaraj Sabarada. Sixth main, ಈ ಪದ್ಯಭಾಗವನ್ನು ಪೂರ್ಣಗೊಳಿಸಿ. ನೋಡಿ, ಪದ್ಯಭಾಗವನ್ನು ಇಲ್ಲಿ ಕೇಳಲಾಗಿದೆ, ಯಾವುದಾದರೂ ಒಂದನ್ನು ಆಯ್ಕೆ ಮಾಡಿ ನೀವಿಲ್ಲಿ ಬರೆಯಬೇಕು 2 ಅಂಕಕ್ಕೆ. 12th question, ಕಾಡು ಕಾಡು ಇಲ್ಲಿಂದ ಕಂಡಿತು ಅಥವಾ ಏಕಾಂಗಿ ನಡೆದನು. ಯಾವುದಾದರೂ ಒಂದನ್ನು ಆಯ್ಕೆ ಮಾಡಿ ಇಲ್ಲಿ ನೀವು ಪದ್ಯವನ್ನು ಪೂರ್ಣಗೊಳಿಸಬೇಕಾಗಿದೆ. ಲಾಸ್ಟ್ ಮೇನ್, ಸೆವೆಂತ್ ಮೇನ್, ಈ ಕೆಳಗೆ ಕೊಟ್ಟಿರುವ ಮಾಹಿತಿಯನ್ನು ಆಧರಿಸಿ ಪತ್ರ ಬರೆಯಿರಿ. ನೋಡಿ, 4 ಅಂಕದ ಪ್ರಶ್ನೆಯಾಗಿದೆ ಪತ್ರಲೇಖನ. 13ನೆಯ ಪ್ರಶ್ನೆ, 13th question, ನಿಮ್ಮನ್ನು ಯುವರಾಜ 10ನೆಯ ತರಗತಿ ಸರ್ಕಾರಿ ಪ್ರೌಢಶಾಲೆ ಧಾರವಾಡ ಎಂದು ಭಾವಿಸಿ ನಿಮ್ಮ ಅಣ್ಣನ ಮದುವೆಯ ಸಮಾರಂಭಕ್ಕಾಗಿ 3 ದಿನ ರಜೆ ಕೋರಿ ನಿಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರಿಗೆ ಒಂದು ಪತ್ರ ಬರೆಯಿರಿ. ನೋಡಿ, ಇಲ್ಲಿ ರಜಾ ಪತ್ರವನ್ನು ಕೇಳಲಾಗಿದೆ 4 ಅಂಕಕ್ಕೆ. ನೋಡ್ಕೊಂಡ್ರಲ್ಲ, ಘಟಕ ಪರೀಕ್ಷೆ 2 LBA lesson based assessment questions ಇವಾಗಿವೆ. ದ್ವಿತೀಯ ಭಾಷೆ ಕನ್ನಡ, ಪದ್ಯಭಾಗ ಬೋಧಿ ವೃಕ್ಷದ ಹಾಡು ಎಂಬ ಪದ್ಯದಿಂದ ಪ್ರಶ್ನೆಗಳನ್ನು ಇಲ್ಲಿ ಕೇಳಲಾಗಿದೆ. ನೋಡ್ಕೊಂಡ್ರಲ್ಲ, ಹಾಗಾದರೆ ಧನ್ಯವಾದಗಳು.